ಹಲೋ ಫ್ರೆಂಡ್ಸ್, ಭಾನುವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ಪುಟ್ಟ ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೆ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಮನೋಜ ಬಂದು ಸೂರ್ಯ ಆ ರೀತಿ ಎಲ್ಲ ಗಲಾಟೆ ಮಾಡಿರ್ತಾನೆ ಅಂತ ಹೇಳ್ಬಿಟ್ಟು, ಈ ಮನೆಯಲ್ಲಿ ಪೂಜೆ ಆಗಬಾರ್ದು ಅಷ್ಟೇ, ನಿಮ್ಮಿಂದ ನಮಗೇನು ಒಳ್ಳೇದಾಗೋ ಅವಶ್ಯಕತೆ ಇಲ್ಲ, ಆಮೇಲೆ ಒಳ್ಳೇದಾಗಿರೋದು ನನ್ನಿಂದಾನೇ ಅಂತ ಹೇಳಿ ನೀವು ಹೇಳೋದು ಇಲ್ಲ, ನೀನು ನಿನ್ನ ಗಂಡ ಇಬ್ಬರು ಕೂಡ ಏನಾದರೂ ಮಾಡ್ಕೊಳ್ಳಿ, ಆದರೆ ಈ ಮನೆಯಲ್ಲಿ ಪೂಜೆ ನಡಿಬಾರ್ದು ಅಷ್ಟೇ ಅಂತ ಹೇಳಿದಾಗ ಮನೋಜ ಹೇಳಿದ ಮೇಲೆ ಈ ಮನೆಯಲ್ಲಿ ಪೂಜೆ ನಡಿಬಾರ್ದು, ಮನೋಜ ಹೇಳಿದ ಮಾತೆ ಮುಗೀತು ಅಂತ ಹೇಳಿ ಹೇಳ್ತಾರೆ. ಆಗ ನೋಡಪ್ಪ, ಮನೆಯಲ್ಲಿ ಆಗ್ತಾ ಇರೋ ಈ ಹಬ್ಬ ಶುಭ ಸಮಾರಂಭ ಏನೇ ಆಗಲೂ ಕೂಡ ನೀವು ನಿಲ್ಸೋದಕ್ಕಾಗೋದಿಲ್ಲ, ಯಾಕಂದರೆ ನಿಮ್ಮಮ್ಮ ರಾಹು ಅಲ್ಲ, ನೀನು ಕೇತು ಅಲ್ಲ, ಅದೆಲ್ಲ ಆಗೋದಿಲ್ಲಪ್ಪ, ಈ ಮನೆ ಹಿರಿಮಗ ನಾನು, ನನ್ನ ಮಾತು ಫೈನಲ್ ಅಂತ ಹೇಳ್ತಾನೆ. ಇದನ್ನು ನೋಡಿ ರಂಗನಾಥ್ ಅವ್ರಿಗೂ ಕೂಡ ಕೋಪ ಬಂದ್ಬಿಡುತ್ತೆ, ಏನು ಹೇಳಿದ್ರು ಕೇಳ್ತಾನೆ ಇರೋದಿಲ್ಲ. ಸರಿ ಮನೋಜ ಬಾಯಲ್ಲಿ ನಿನ್ನ ಹತ್ರ ಒಂದು ಮಾತು ಹೇಳ್ತೀನಿ ಅಂತ ಹೇಳಿ ರೂಮಿಗೆ ಕರ್ಕೊಂಡು ಹೋಗ್ತಾರೆ. ಏನಪ್ಪ ನಾನು ಹೇಳಿರೋ ಮಾತು ಸರಿ ತಾನೆ, ನನಗೆ ಮರ್ಯಾದೆ ಇಲ್ಲ ಅಂತ ಅಂದಮೇಲೆ ನನ್ನ ಮನೆಯಲ್ಲಿ ನನ್ನನ್ನು ಹೇಳ್ದೆ ಕೇಳದೆ ಪೂಜೆ ನಡೆಯೋ ಹಾಗಿಲ್ಲ, ಹೌದು ತಾನೇ ಅಂತ ಹೇಳಿದಾಗ ಹೌದಪ್ಪ ನಡೆಯೋ ಹಾಗಿಲ್ಲ ಅಂತ ಹೇಳಿ ಬೆಲ್ಟ್ ಬಿಚ್ಕೊಂಡು ರಪ್ಪ ಅಂತ ಹೊಡೆದು ಬಿಡ್ತಾರೆ. ಅಪ್ಪ ಅಂತ ಹೇಳ್ತಾರೆ. ಆಗ ಏನೋ ನೀನು ಈ ಮನೆಯಲ್ಲಿ ಹಿರಿ ಮನುಷ್ಯನ ಹಿರಿ ತಲೆನಾ ಅಂತ ಹೇಳಿ ಬೆಲ್ಟಲ್ಲಿ ರಪ ರಪ ಅಂತ ಹೊಡಿತಾ ಇರ್ತಾರೆ. ಅಯ್ಯೋ ಬೇಡ ಕಣಪ್ಪ, ಬಿಟ್ಬಿಡಪ್ಪ, ಅಪ್ಪ ಬೇಡ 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 ಅಂತ ಹೇಳ್ತಿರ್ತಾರೆ. ನೀನು ಯಾವನೋ ಈ ಮನೆಯಲ್ಲಿ ಪೂಜೆ ಹಬ್ಬ ಸಮಾರಂಭ ಬೇಡ ಅಂತ ಹೇಳೋದಕ್ಕೆ ಪುಟ್ಗೋಸಿ ನೋಡು, ಬಾಯಿ ಮುಚ್ಕೊಂಡು ಈ ಮನೆಯಲ್ಲಿ ಏನು ನಡೆಯುತ್ತೆ ಅದನ್ನ ನೋಡ್ಕೊಂಡು ತೆಪ್ಪಗೆ ಮೂಲೆಯಲ್ಲಿ ಕೂತ್ಕೋಬೇಕು, ಕೊಟ್ಟಿದ್ದು ತಿಂದ್ಕೊಂಡು ಬಿದ್ದಿರಬೇಕು. ಅದನ್ನು ಬಿಟ್ಟು ನಾನು ಈ ಮನೆ ದೊಡ್ಡ ಮನುಷ್ಯ, ನಾನು ಈ ಮನೆ ಬಿಸ್ನೆಸ್ ಮ್ಯಾನು, ನಾನು ಈ ಮನೆಯಲ್ಲಿ ಎಲ್ಲ ಅಂತ ಹೇಳಿ ತೋಲಾಂಡಿ ಕೆಲಸಗಳನ್ನ ಏನಾದರೂ ಮಾಡಿಬಿಟ್ರೆ ಹಾಗೆ ಸಿಗದು ನೇತಾಕ್ಬಿಡ್ತೀನಿ ಬಾಗಿಲಿಗೆ, ಗೊತ್ತಾಯ್ತಾ ಅಂತ ಹೇಳಿದಾಗ ಆಯ್ತಪ್ಪ ನಾನು ಏನು ಹೇಳಲ್ಲ ಕಣಪ್ಪ ಅಂತ ಹೇಳ್ತಾನೆ. ಆಗ ಈಗ ಹೊರಗಡೆ ಹೋಗಿ ಏನಂತ ಹೇಳ್ತೀಯ, ಪೂಜೆ ಎಲ್ಲನೂ ಮಾಡು ಅಂತ ಹೇಳ್ತೀನಿ ಕಣಪ್ಪ ಅಂತ ಹೇಳ್ತಾನೆ. ಗೊಂಬೆಗಳನ್ನೆಲ್ಲ ತೆಗ್ದೆಸಿತೀಯ? ಅಯ್ಯೋ ಇಲ್ಲ ಕಣಪ್ಪ, ಪೂಜೆ ಮಾಡೋಕ್ಕೆ ತೆಗ್ದಿರೋ ಗೊಂಬೆಗಳನ್ನ ಯಾರಾದರೂ ಎಸಿತಾರ, ನಾನೇ ಜೋಡಿಸ್ಕೊಡ್ತೀನಿ ಕಣಪ್ಪ ಅಂತ ಹೇಳಿ ಹೇಳ್ತಾನೆ. ನಡಿ ಅಂತ ಹೇಳ್ತಾರೆ. ಈ ಕಡೆ ಶಾಂತಿ ಕೂತ್ಕೊಂಡು ಮನೋಜ ಬೇಡ ಅಂದಿದ್ದಂತಾನೆ ಎತ್ತೆ ನಿನ್ನ ಅಂಗಡಿಗಳನ್ನೆಲ್ಲ ಎತ್ಬಿಟ್ಟು ಮೂಟೆ ಕಟ್ಟಿಟ್ಟು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಏನಮ್ಮ ನಿಗೇನಾದರೂ ತಲೆಗೆಲ್ಲ ಕೆಟ್ಟಿದ್ಯಾ ಅಂತ ಹೇಳ್ತಾನೆ. ಯಾಕೋ ಮನೋಜ ಏನಾಯಿತು? ಅಲ್ಲ ಪೂಜೆ ನಡೀತಾ ಇದ್ರೆ ಪಾಪ ಹುಡುಗಿ ಏನು ಮಾಡ್ತಾಳೆ, ಮಾಡಲಿ ಬಿಡು, ಮನೆಯಲ್ಲಿ ನಡೆಯೋ ಪೂಜೆನ ಯಾಕೆ ಬೇಡ ಅಂತೀಯ, ಏ ಹುಡುಗಿ ನೀನು ಮಾಡಮ್ಮ ಅಂತ ಹೇಳಿ ಹೇಳ್ತಾನೆ. ಆಗ ರಂಗನಾಥರು ಏನು ಗೊತ್ತಿಲ್ಲದೆ ಇರೋ ಥರ ಸುಮ್ಮನೆ ನಿಂತ್ಕೋತಾರೆ. ಆಗ ಅಲ್ಲ ಕಣೋ ಮನೋಜ, ನೀ ಸುಮ್ಮನೆ ಕೂತ್ಕೊಳ್ಳಮ್ಮ, ನಿಂಗೇನು ಗೊತ್ತಾಗಲ್ಲ ಅಂತ ಹೇಳಿ ಬೈತಾನೆ. ಅಲ್ಲಮ್ಮ ರೋಹಿಣಿ, ಇಷ್ಟೊತ್ತವರೆಗೂ ಇವನೇ ತಾನೇ ಪೂಜೆ ಬೇಡ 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 ಅಂತಿದ್ದನು, ಈಗೇನು ಬಂದು ಇದ್ದಕ್ಕಿದ್ದಂಗೆನೆ ಪೂಜೆ ಮಾಡಲಿ ಅಂತ ಹೇಳ್ತಾ ಇದ್ದಾನೆ ಅಂತ ಹೇಳಿದಾಗ ನನಗೂ ಗೊತ್ತಾಗ್ತಾ ಇಲ್ಲ ಅತ್ತೆ ಅಂತ ಹೇಳಿ ಹೇಳ್ತಾಳೆ. ಇದಿಷ್ಟು ಭಾನುವಾರದ ಒಂದು ಪುಟ್ಟ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.